ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಮುಖ್ಯವಾಗಿರೋ ಅಂಥ ಅಡುಗೆಗಳ ರೆಸಿಪಿಗಳು. ಮೊದಲನೇದು ಹೋಳಿಗೆ, ಬೇಳೆ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲೇ ಹೇಳ್ದಂಗೆ ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. 1.5 ಗ್ಲಾಸಷ್ಟು ತೊಗರಿ ಬೇಳೆ. ತೊಗರಿ ಬೇಳೆಗೆ ಬದಲಾಗಿ ಕಡಲೆ ಬೇಳೆನ ಕೂಡ ಉಪಯೋಗ ಮಾಡ್ಬೋದು. ಈ ಕ್ವಾಂಟಿಟಿಯಿಂದ, ಈ ಅಳತೆಯಿಂದ ಸುಮಾರು ಒಂದು 15 ಹೋಳಿಗೆನ ಮಾಡ್ಕೋಬೋದು. ಬೇಳೆನ ಸುಮಾರು ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಮಟ್ಟಕ್ಕಷ್ಟು ಕ್ಲಿಯರ್ ಆಗಿರೋ ನೀರು ಬರಬೇಕು ಅಲ್ಲಿವರೆಗೂ. ತೊಗರಿ ಬೇಳೆನ ತೊಳೆದಿದ್ದಾಗಿದೆ. ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಸುಮಾರು ಒಂದು 7ರಿಂದ 7.5 ಗ್ಲಾಸಷ್ಟು, 1.5 ಗ್ಲಾಸಷ್ಟು ತೊಗರಿ ಬೇಳೆನ ಉಪಯೋಗ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ. ನಾನು ಬೇಳೆನ ನೆನೆ ಹಾಕ್ತಾ ಇಲ್ಲ, ಹಾಗೆ ಮಾಡ್ಕೋತಾ ಇದ್ದೀನಿ, ನೆನೆ ಹಾಕದೆ. ನಿಮ್ಮ ಹತ್ರ ಸಮಯ ಇದ್ದರೆ ಸುಮಾರು ಒಂದು ಅರ್ಧ ಗಂಟೆ ನೆನೆ ಹಾಕ್ಬೋದು. ಸುಮಾರು ಒಂದು 2 ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಕುಕ್ಕರ್ ಆಗಿ ತಣ್ಣಗಾಗಷ್ಟರಲ್ಲಿ ಹೋಳಿಗೆಗೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಸುಮಾರು ಒಂದು 1/4 kgಯಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟಿಗೆ ಬದಲಾಗಿ ಚಿರೋಟಿ ರವೆನ ಕೂಡ ಉಪಯೋಗ ಮಾಡ್ಬೋದು. ಮೈದಾ ಹಿಟ್ಟಿಗೆ ಬದಲಾಗಿ ಚಿರೋಟಿ ರವೆನ ಕೂಡ ಉಪಯೋಗ ಮಾಡ್ಬೋದು. ಅಥವಾ ಅರ್ಧ ಚಿರೋಟಿ ರವೆ, ಅರ್ಧ ಮೈದಾ ಹಿಟ್ಟನ್ನು ಕೂಡ ಉಪಯೋಗ ಮಾಡ್ಬೋದು. ಸ್ವಲ್ಪ ಅರಿಶಿನ, ಚಿಟಿಕೆಯಷ್ಟು ಉಪ್ಪು, ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಈಗ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ತೆಳುವಾಗಿರಲಿ. ಸ್ಟಾರ್ಟಿಂಗಲ್ಲಿ ಎಣ್ಣೆನ ಹಾಕೊಳ್ಳೋದು ಬೇಡ. ಮುಕ್ಕಾಲು ಭಾಗದಷ್ಟು ನಾದಿದ ನಂತರ ಎಣ್ಣೆನ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಮಟ್ಟಿಗೆ ನಾದ್ಕೊಂಡ್ಮೇಲೆ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಕೈಗಂಟ್ಕೊಳ್ಳೋಕೆ ಶುರುವಾಗುತ್ತಲ್ಲ, ಆವಾಗ ಎಣ್ಣೆನ ಸೇರಿಸ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕೊಡೋದ್ರಿಂದ ಮೈದೆ ಹಿಟ್ಟಲ್ಲಿ ಏನು ಜಿಗುಟಿನ ಅಂಶ ಇರುತ್ತಲ್ಲ, ಅದು ಕಡಿಮೆ ಆಗೋಗುತ್ತೆ. ಅದಕ್ಕೋಸ್ಕರವಾಗಿ ಮುಕ್ಕಾಲು ಭಾಗದಷ್ಟು ನಾದಿದ ನಂತರ ಎಣ್ಣೆನ ಸೇರಿಸ್ಕೋಬೇಕು. ಹೋಳಿಗೆ ಹಿಟ್ಟು ನಾದ್ಕೊಳ್ಳೋದು ತುಂಬಾ ಮುಖ್ಯ. ಹೋಳಿಗೆ ಹಿಟ್ಟು ಸರಿಯಾಗಿ ನಾದ್ಕೊಂಡ್ರೆ ಹೋಳಿಗೆ ಕರೆಕ್ಟಾಗಿ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಕಡಿಮೆ ಅಂದರೆ ಸುಮಾರು ಒಂದು 5 ನಿಮಿಷ ಆದ್ರೂ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟೇನಾದರೂ ಪದೇ ಪದೇ ಕೈಗೆ ತುಂಬಾ ಜಾಸ್ತಿ ಅಂಟ್ಕೊಳ್ತಾ ಇದ್ರೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಹೋಗಿ. ಟೋಟಲ್ ಆಗಿ ಸುಮಾರು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಹೋಳಿಗೆ ಹಿಟ್ಟನ್ನ ನಾದ್ಕೊಂಡಿದ್ದಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾದ್ಕೋಬೇಕು. ಇದನ್ನು ಸುಮಾರು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು, ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಸಮಯ ಇದ್ದರೆ ಸುಮಾರು ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆ ಹಾಕ್ಬೋದು. ಸಮಯ ಇಲ್ಲ ಅಂದರೆ ಕಡಿಮೆ ಅಂದರೆ ಅರ್ಧ ಗಂಟೆ ಆದ್ರೂ ನೆನೆ ಹಾಕ್ಕೋಬೇಕು.
ಈಗ ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ, ಮೆತ್ತಗಾಗಿದೆ. 2 ವಿಸಲ್ನ ಕೂಗಿಸ್ಕೊಂಡಿದ್ದೆ. ಬೇಯಿಸ್ಕೊಂಡಿರೋ ತೊಗರಿಬೇಳೆನ ಸೋರಾಕ್ತಾ ಇದ್ದೀನಿ. ಬೇಳೆ ಮತ್ತು ಕಟ್ಟನ್ನ ಬೇರೆ ಬೇರೆ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸುಮಾರು ಒಂದು 10 ನಿಮಿಷ ಸೋರಾಕ್ಬಿಡಿ. ಬೇಳೆ ಕಟ್ಟೇನಿದೆಯಲ್ಲ ಅದೆಲ್ಲ ಕರೆಕ್ಟಾಗಿ ಹೊರಗಡೆ ಬಂದ್ಬಿಡತ್ತೆ. ಸುಮಾರು ಒಂದು 10 ನಿಮಿಷ ಆದಮೇಲೆ ನೋಡಿ, ತೊಗರಿಬೇಳೆ ಈಗಾಗಲೇ ಸಾಕಷ್ಟು ಮೆತ್ತಗಾಗಿದೆ. ಬೇರೆ ಬಾಣಲೆಗೆ ಹಾಕೊಂಡು ಮತ್ತೊಮ್ಮೆ ಸ್ವಲ್ಪ ಮಟ್ಟಕ್ಕಷ್ಟು ಮ್ಯಾಶ್ ಮಾಡ್ಕೋತಾ ಇದ್ದೀನಿ, ನುಣ್ಣಗೆ ಮಾಡ್ಕೋತಾ ಇದ್ದೀನಿ. ನಾನು ಉಪಯೋಗ ಮಾಡಿರೋದು ಟಾಟಾ ಸಂಪನ್ ಅಂತ ಬರುತ್ತಲ್ಲ ಆ ತೊಗರಿಬೇಳೆ. ಇದು ಬ್ರ್ಯಾಂಡ್ ಪ್ರಮೋಷನ್ ಏನಲ್ಲ, ಈ ತೊಗರಿಬೇಳೆ ಚೆನ್ನಾಗಿರುತ್ತಂತ ನಾನು ಇದನ್ನೇ ಉಪಯೋಗ ಮಾಡೋದು. ಈಗ ಮ್ಯಾಶ್ ಮಾಡಿಟ್ಕೊಂಡಿರೋ ತೊಗರಿಬೇಳೆನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದು ತೆಂಗಿನ ತುರಿ, ಮೀಡಿಯಮ್ ಸೈಜ್ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟನ್ನ ಉಪಯೋಗ ಮಾಡಿದ್ದೆ. ಬೆಲ್ಲ 1 ಗ್ಲಾಸಷ್ಟು. ಈ ಪ್ರಪೋರ್ಷನ್ನ ಫಾಲೋ ಮಾಡಿ. 1.5 ಗ್ಲಾಸಷ್ಟು ಬೇಳೆ, ಅರ್ಧ ಗ್ಲಾಸಷ್ಟು ಕಾಯಿ ತುರಿ, 1 ಗ್ಲಾಸಷ್ಟು ಬೆಲ್ಲ, 2 ಏಲಕ್ಕಿ ಸಿಪ್ಪೆ ಸಹಿತವಾಗಿ ಸೇರಿಸ್ಕೋತಾ ಇದ್ದೀನಿ, ಫ್ಲೇವರು ಚೆನ್ನಾಗಿ ಬರಲಿ ಅಂತ. ಬೆಲ್ಲ ಕರ್ಗದ ಮೇಲೆ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಉಂಡೆ ಕಟ್ಟ ಹದ ಬರಬೇಕು. ಎಕ್ಸ್ಟ್ರಾ ನೀರಿನ ಅಂಶ ಏನಿದೆಲ್ಲ ಅದನ್ನೆಲ್ಲ ಚೆನ್ನಾಗಿ ಹಿಂಗಿಸ್ಕೋಬೇಕು. ಸುಮಾರು ಒಂದು 7ರಿಂದ 8 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಮೀಡಿಯಂ ಫ್ಲೇಮ್ನಲ್ಲಿ. ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಸೀದೋಗುತ್ತೆ. ಸುಮಾರು ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊಂಡ್ಮೇಲೆ ಉಂಡೆ ಕಟ್ಟ ಹದ ಬಂದಿದೆ. ಎಕ್ಸ್ಟ್ರಾ ನೀರೇನಿತ್ತಲ್ಲ ಅದೆಲ್ಲ ಚೆನ್ನಾಗಿ ಹಿಂಗೋಗಿದೆ. ಇಷ್ಟರ ಮಟ್ಟಿಗೆ ಗಟ್ಟಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇದು ಇವಾಗ ಸಂಪೂರ್ಣವಾಗಿ ತಣ್ಣಗಾಗಬೇಕು. ತುಂಬಾನೇ ಜಾಸ್ತಿ ಬಿಸಿ ಇದೆ. ಬೇಗನೆ ತಣ್ಣಗೆ ಮಾಡ್ಕೊಳ್ಳೋಂಗಿದ್ರೆ ಫುಲ್ ಸ್ಪೀಡಲ್ಲಿ ಫ್ಯಾನ್ ಹಾಕಿ ಅದ್ರ ಕೆಳಗಿಡಿ. ಸುಮಾರು ಒಂದು 5 ನಿಮಿಷಕ್ಕೆ ಚೆನ್ನಾಗಿ ತಣ್ಣಗಾಗೋಗುತ್ತೆ. ಈಗ ಹೂರ್ಣ ತಣ್ಣಗಾಗಿದೆ, ಉಂಡೆ ಕಟ್ಟ ಹದ ಬಂದಿದೆ ನೋಡಿ. ನಾನು ಇವಾಗಲೇ ಎಲ್ಲ ಹೋಳಿಗೆಗಳನ್ನ ಮಾಡ್ಕೋತಾ ಇಲ್ಲ. ಸುಮಾರು ಒಂದು 3ರಿಂದ 4 ಹೋಳಿಗೆಗಳನ್ನ ಇವಾಗ ಮಾಡ್ಕೋತಾ ಇದ್ದೀನಿ. ಹೋಳಿಗೆ ಹಿಟ್ಟು ಕೂಡ ಸುಮಾರು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದ್ದಾಗಿದೆ. ಮತ್ತೊಮ್ಮೆ ಚೆನ್ನಾಗಿ ನಾದ್ಕೋಬೇಕು. ಹೋಳಿಗೆ ಹಿಟ್ಟು ಹೂರ್ಣ ಎರಡೂ ರೆಡಿಯಾಗಿದೆ. ಮುಂದಿನ ಸ್ಟೆಪ್ಪು ಹೋಳಿಗೆನ ಮಾಡ್ಕೊಳ್ಳೋದು. ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ಕೋತಾ ಇದ್ದೀನಿ. ಬಾಳೆ ಎಲೆ, ಹೋಳಿಗೆ ಶೀಟ್ ಅಂತ ಬರುತ್ತಲ್ಲ ಅದ್ರ ಮೇಲೆ ಕೂಡ ಮಾಡ್ಕೋಬೋದು. ಮೊದಲು ಪ್ಲಾಸ್ಟಿಕ್ ಕವರ್ಗೆ ಚೆನ್ನಾಗಿ ಎಣ್ಣೆನ ಸವರ್ಕೊಂಡ್ಬಿಡಬೇಕು. ಕಣಕದ ಪೋರ್ಷನ್ನು ಒಂದು ಭಾಗ ಇದ್ರೆ ಹೂರ್ಣದ ಪೋರ್ಷನ್ನು 2 ಭಾಗ ಇರಬೇಕು. 1:2 ಪ್ರಪೋರ್ಷನ್ ಇರಬೇಕು. ನಾನು ಸ್ಪೆಷಲ್ ಆಗಿರೋ ವಿಧಾನನ ತೋರಿಸ್ತಾ ಇಲ್ಲ. ಎಲ್ಲ ಕಡೆಯಿಂದ ಕರೆಕ್ಟಾಗಿ ಕವರ್ ಮಾಡ್ಕೋಬೇಕು. ಎಲ್ಲರೂ ಮಾಡ್ಬೋದು ಆ ರೀತಿಯಾಗಿ ಸುಲಭವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಇದನ್ನು. ಹೋಳಿಗೆ ತಟ್ಕೊಳ್ಳೋವಾಗ ಮತ್ತೊಂದು ಮುಖ್ಯವಾಗಿರೋ ಅಂಶ ಏನಂದರೆ, ಅದ್ರ ಮೇಲೆ ಮತ್ತೊಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಮಾಡ್ಕೊಳ್ಳಿ, ಲಟ್ಟಿಸ್ಕೊಳ್ಳಿ ಅಥವಾ ಹೋಳಿಗೆನ ತಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹೋಳಿಗೆ ಕಿತ್ತೋಗೋದೇ ಇಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು.
ಮೇಲ್ಗಡೆ ಹಾಕಿರೋ ಪ್ಲಾಸ್ಟಿಕ್ ಕವರ್ನ ತೆಗಿತಾ ಇದ್ದೀನಿ. ಹೆಂಚನ್ನ ತುಂಬಾ ಜಾಸ್ತಿ ಕಾಯಿಸ್ಕೊಳ್ಳೋಕೆ ಹೋಗಬೇಡಿ. ಹೋಳಿಗೆನ ಮಾಡ್ಕೊಳ್ಳೋವಾಗ ಹೈ ಫ್ಲೇಮ್ ಬೇಡ. ಬೆಲ್ಲ ಹಾಕಿರೋದ್ರಿಂದ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ತುಂಬಾ ಜಾಸ್ತಿ ಕಪ್ಪಾದಂಗೆ ಆಗೋಗುತ್ತೆ, ಬೇಗ ಸೀದೋಗಿರೋ ಥರ ಆಗೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮ್ಗಿಂತಲೂ ಸ್ವಲ್ಪ ಜಾಸ್ತಿ ಇರಲಿ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ತುಂಬಾ ಜಾಸ್ತಿ ಪದೇ ಪದೇ ತಿರುವಾಕೊಳ್ಳೋಕೆ ಹೋಗಬೇಡಿ, ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇನ್ನೊಂದು ಮೆಥಡ್ ಏನಂದರೆ, ನಿಮಗೆ ತಿರುವಾಕ್ಲಿಕ್ಕೆ ಕಷ್ಟ ಆದರೆ ಹೋಳಿಗೆನ ಫೋಲ್ಡ್ ಮಾಡಿ ಎರಡು ಕಡೆ ಕೂಡ ಬೇಯಿಸ್ಕೋಬೋದು. ಈ ರೀತಿ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ತಿರುವಾಕ್ಲಿಕ್ಕೆ ಸುಲಭ ಆಗುತ್ತೆ. ಈಗಿದಾಗಿದೆ. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಎರಡನೇ ರೆಸಿಪಿ ಸಿಂಪಲ್ ಆಗಿರೋ Chitranna. ಮೊದಲನೇ ಸ್ಟೆಪ್ಪಲ್ಲಿ ದೊಡ್ಡದಾಗಿರೋದು ಬಾಣಲೆ ಇಟ್ಕೊಂಡಿದ್ದೀನಿ. 2ರಿಂದ 3 ಚಮಚದಷ್ಟು ಎಣ್ಣೆ, ಸಾಸಿವೆ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು. ಹೇಳ್ತಾ ಇರೋ ಕ್ವಾಂಟಿಟಿ 1 ಗ್ಲಾಸ್ ಅಕ್ಕಿ, ಅಂದರೆ ಸುಮಾರು ಒಂದು 1/4 kg ಅಕ್ಕಿಯಲ್ಲಿ ಮಾಡ್ಕೊಂಡಿರೋ ಅನ್ನಕ್ಕೋಸ್ಕರ ಇಬ್ಬರಿಗೆ ಒಂದೊತ್ತಿಗೆ ಸಾಕಾಗುತ್ತೆ ಈ ಅಳತೆಯಲ್ಲಿ ಮಾಡಿಕೊಂಡ್ರೆ. ಸಾಸಿವೆ ಚಿಟಪಟ ಅಂದ ನಂತರ ಉದ್ದಿನಬೇಳೆ, ಕಡಲೆಬೇಳೆ ಎರಡೂ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು, ಕಡಲೆ ಬೀಜ ಇದ್ರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ, ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು. ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಕೆಂಪಾಗಬೇಕು. ನಿಮ್ಗಿಷ್ಟ ಇದ್ದರೆ ಇದಕ್ಕೆ ಗೋಡಂಬಿನ ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಅರಿಶಿನ. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲ ಕೆಂಪಾಗಿದೆ. ತುಂಬಾ ಜಾಸ್ತಿ ಕಪ್ಪಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಇದು ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ. ಸುಮಾರು ಒಂದು 20 ಕರಿಬೇವಿನ ಎಲೆ, 2ರಿಂದ 3 ಚೆನ್ನಾಗಿ ಖಾರ ಇರೋ ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಸುಮಾರು ಒಂದು 20ರಿಂದ 30 ಸೆಕೆಂಡಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಮಾಡಿಟ್ಕೊಂಡಿರೋ ಅನ್ನ, ಮೊದಲೇ ಮಾಡಿಟ್ಕೊಂಡಿರೋದು. ರೈಸ್ ರೆಸಿಪಿ ಇದ್ದರೆ ಅನ್ನನ ಉದ್ರುದ್ರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾವ ಅಕ್ಕಿ ಮನೇಲಿದೆ ಅದನ್ನೇ ಉಪಯೋಗ ಮಾಡಿ. ಸಣ್ಣ ಅಕ್ಕಿ, ದಪ್ಪ ಅಕ್ಕಿ, ರೇಷನ್ ಅಕ್ಕಿ, ನಿಮ್ಗೆ ಯಾವ್ದು ಅನುಕೂಲ ಇರುತ್ತಲ್ಲ ಅದೇ ಅಕ್ಕಿನ ಉಪಯೋಗ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಇದು ಲಿಂಬೆ ರಸ. ಸ್ವಲ್ಪ ಲಿಂಬೆ ರಸನ ಮುಂದೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಳುಹುಳಿಯಾಗಿ. ಸುಮಾರು ಒಂದು 3 ಹೋಳಷ್ಟು ಲಿಂಬೆಹಣ್ಣನ್ನ ಉಪಯೋಗ ಮಾಡ್ತಾಯಿದ್ದೀನಿ. 1.5 ಲಿಂಬೆಹಣ್ಣಷ್ಟು ಕಲಿಸ್ಕೋಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು. ಎಲ್ಲ ಆದಮೇಲೆ ಕೊನೆಯಲ್ಲಿ ಹಸಿ ತೆಂಗಿನ ತುರಿ, ಇದ್ರ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ನಿಮ್ಗೆ ಯಾವಾಗ ಇಷ್ಟ ಆವಾಗ ಮಾಡ್ಕೊಂಡು ತಿನ್ಬೋದು. ಬೆಳಗ್ಗೆ ತಿಂಡಿ, ಲಂಚ್ ಬಾಕ್ಸ್, ಟಿಫನ್ ಬಾಕ್ಸ್, ರಾತ್ರಿ ಊಟಕ್ಕೆ ಸಿಂಪಲಾಗಿ ತಿನ್ನಂಗಿದ್ರೆ ಮಾಡ್ಕೋಬೋದು. ಅಥವಾ ಹೋಳಿಗೆ ಊಟದ ಜೊತೆ ಕೂಡ ಮಾಡ್ಕೊಬೋದು, ದೇವರ ನೈವೇದ್ಯಕ್ಕೋಸ್ಕರ ಕೂಡ ಮಾಡ್ಕೊಬೋದು. 5 ನಿಮಿಷ ಅಂದರೆ 5 ನಿಮಿಷ ಯಾಕೆ, 2 ನಿಮಿಷದಲ್ಲಿ ಮಾಡ್ಕೋಬೋದು. ಅನ್ನ ರೆಡಿ ಇದ್ದರೆ ಟ್ರೈ ಮಾಡಿ ನೋಡಿ. ಮುಂದಿನ ರೆಸಿಪಿ Karjikayi.
ಮೊದಲ ಸ್ಟೆಪ್ಪಲ್ಲಿ ಕರ್ಜಿಕಾಯಿಗೋಸ್ಕರ ಹಿಟ್ಟನ್ನ ನಾದ್ಕೋಬೇಕು. ಇದು ಚಿರೋಟಿ ರವೆ 1 ಗ್ಲಾಸಷ್ಟು ಅಥವಾ 1 ಬಟ್ಲಷ್ಟು. ಚಿರೋಟಿ ರವೆನ ಉಪಯೋಗ ಮಾಡೋದ್ರಿಂದ Karjikayi ಗರ್ಗರಿಯಾಗಿ ಬರುತ್ತೆ. ಆಮೇಲೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಸ್ಟೋರ್ ಮಾಡ್ಬೋದು, ಮೆತ್ತಗಾಗೋದಿಲ್ಲ. 1 ಗ್ಲಾಸಷ್ಟು ಮೈದಾ ಹಿಟ್ಟು ಅಥವಾ 1 ಬಟ್ಲಷ್ಟು. ಎರಡು ಪದಾರ್ಥಗಳು ಸೇಮ್ ಕ್ವಾಂಟಿಟಿಯಲ್ಲಿ. ಚಿಟಿಕೆಯಷ್ಟು ಉಪ್ಪು, 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪ. ತುಪ್ಪಕ್ಕೆ ಬದಲಾಗಿ ಬೆಣ್ಣೆ ಅಥವಾ ಎಣ್ಣೆನ ಕೂಡ ಉಪಯೋಗ ಮಾಡ್ಬೋದು. ನೀರನ್ನ ಹಾಕಿ ಹಿಟ್ಟನ್ನ ಕಲಿಸ್ಕೊಳ್ಳೋಕೆ ಮುಂಚೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಉಂಡೆ ಕಟ್ಟಿದ್ರೆ ಬರಬೇಕು. ಸುಮಾರು ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಉಪಯೋಗ ಮಾಡಿದ್ನಲ್ಲ, ಅಷ್ಟು ತುಪ್ಪನ ಉಪಯೋಗ ಮಾಡಿದ್ರೆ ಈ ರೀತಿಯಾಗಿ ಉಂಡೆನ ಕಟ್ಕೋಬೋದು. ಈಗ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಇದ್ರ ಕನ್ಸಿಸ್ಟೆನ್ಸಿ ಚಪಾತಿ ಹಿಟ್ಟಿಗಿಂತಲೂ ಗಟ್ಟಿ ಇರಬೇಕು. ಸೊ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೊಳ್ಳಿ. ಎಲ್ಲ ನೀರನ್ನು ಒಟ್ಟಿಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಮುಖ್ಯವಾಗಿ ಹಿಟ್ಟು ಗಟ್ಟಿಯಾಗಿರೋ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೋಬೇಕು. ಸುಮಾರು ಒಂದು 3ರಿಂದ 4 ನಿಮಿಷ ಬೇಕಾಗುತ್ತೆ ಈ ಪ್ರೋಸೆಸ್ನ ಮಾಡಲಿಕ್ಕೆ. ಹಿಟ್ಟನ್ನ ನಾದಿದ್ದಾಗಿದೆ. ನೋಡಿ, ಇದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ಇದನ್ನು ಸುಮಾರು ಒಂದು 20 ನಿಮಿಷ ನೆನೆಯಕ್ಕೆ ಬಿಡಬೇಕು, ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇದಾಗಷ್ಟರಲ್ಲಿ ಇದಕ್ಕೆ ಹೂರ್ಣನ ತಯಾರಿ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ. 1 ಕಪ್ಪಷ್ಟು ಬಿಳಿ ಎಳ್ಳು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸುಮಾರು ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು. ಹುರಿಲಿಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸುಮಾರು ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು. ಸ್ವಲ್ಪ ಮಟ್ಟಕ್ಕಷ್ಟು ಚಿಟಪಟ ಅಂತ ಶಬ್ದ ಬರಬೇಕು. ಹುರಿದಿದ್ದಾಗಿದೆ. ಇದಕ್ಕೆ ಹುರಿಗಡಲೆನ ಸೇರಿಸ್ಕೊಳ್ತಾ ಇದ್ದೀನಿ 1 ಕಪ್ಪಷ್ಟು. ಎಲ್ಲ ಪದಾರ್ಥಗಳನ್ನ ಅಳತೆ ಮಾಡಲಿಕ್ಕೆ ಒಂದೇ ಕಪ್ ಅಥವಾ ಒಂದೇ ಗ್ಲಾಸ್ನ ಉಪಯೋಗ ಮಾಡಿ ಸುಲಭ ಆಗುತ್ತೆ. ಹುರಿಗಡಲೆ ಹಾಕಿದ್ಮೇಲೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು 2 ನಿಮಿಷ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಒತ್ತೇನು ಬೇಡ, 2 ನಿಮಿಷ ಸಾಕು. ಈ ರೀತಿಯಾಗಿ ಹುರಿಗಡಲೆನ ಸ್ವಲ್ಪ ಮಟ್ಟಕ್ಕಷ್ಟು ಬಿಸಿ ಮಾಡ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗುತ್ತೆ, ಗರ್ಗರಿ ಆಗುತ್ತೆ. ಈಗಿದಾಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜಾಸ್ತಿ ಬಿಸಿ ಇದೆ. ಒಂದು 5 ನಿಮಿಷ ಸ್ವಲ್ಪ ಮಟ್ಟಕ್ಕಷ್ಟು ತಣ್ಣಗಾದ ನಂತರ ಪುಡಿ ಮಾಡ್ಕೋಬೇಕು. ಈಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಹುರ್ಕೊಂಡಿದ್ವಲ್ಲ ಬಿಳಿ ಎಳ್ಳು ಮತ್ತು ಹುರಿಗಡಲೆ, ಅದು ಪುಡಿ ಮಾಡಿದ್ದಾಗಿದೆ. 1 ಕಪ್ಪಷ್ಟು ಒಣ ಕೊಬ್ಬರಿ ತುರಿ. ಮೊದಲು ಒಣ ಕೊಬ್ಬರಿನ ತುರಿದು ಮಿಕ್ಸಿಯಲ್ಲಿ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಪುಡಿ ಮಾಡ್ಕೊಂಡಿದ್ನಲ್ಲ ಹುರಿಗಡಲೆ ಮತ್ತು ಎಳ್ಳು, ಅದು ಪುಡಿ ಮಾಡಿ ಇಟ್ಕೊಂಡಿರೋ ಏಲಕ್ಕಿ, ಬೆಲ್ಲ 1 ಕಪ್ಪಷ್ಟು. ಬೆಲ್ಲನ ನಿಮ್ಮ ಇಷ್ಟದ ಪ್ರಕಾರ ಕೂಡ ಸೇರಿಸ್ಕೋಬೋದು. ಸಿಹಿ ಜಾಸ್ತಿ ಇಷ್ಟ ಇದ್ದರೆ ಇದ್ರ ಕ್ವಾಂಟಿಟಿನ ಜಾಸ್ತಿ ಹಾಕೊಳ್ಳಿ, ಆದರೆ 1 ಕಪ್ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ಚೆನ್ನಾಗಿ ಕಲಸ್ಕೋಬೇಕು, ಎಲ್ಲ ಪದಾರ್ಥಗಳು ಹೊಂದ್ಕೊಳ್ಳೋ ಥರ. ಈ ಪಾತ್ರೆ ಚಿಕ್ಕದಾಗಿದೆ, ಬಾಣಲೆಯಲ್ಲಿ ಹಾಕೊಂಡು ಕಲಸ್ಕೊಳ್ತಾ ಇದ್ದೀನಿ. ಈಗ ಹೂರಣ ತಯಾರಾಗಿದೆ.
ಹಿಟ್ಟು ಕೂಡ ಸುಮಾರು ಒಂದು 20 ನಿಮಿಷ ನೆಂದಿದ್ದಾಗಿದೆ. ಮತ್ತೊಮ್ಮೆ ಸುಮಾರು 1-2 ನಿಮಿಷದವರೆಗೂ ನಾದ್ಕೊಳ್ಳಿ. ಈಗ ಹಿಟ್ಟು ಕೂಡ ತಯಾರಾಗಿದೆ. ಮುಂದಿನ ಸ್ಟೆಪ್ಪು ಕರ್ಜಿಕಾಯಿನ ಮಾಡ್ಕೊಳ್ಳೋದು. ಚಪಾತಿಗೆ ಯಾವ ರೀತಿ ಲಟ್ಟಿಸ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಲಟ್ಟಿಸ್ಕೋಬೇಕು. ನಾನು 3 ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಟ್ಲು ತಗೊಂಡು ಶೇಪ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಎಲ್ಲ Karjikayi ಒಂದೇ ಸೈಜಲ್ಲಿ ಬರುತ್ತೆ. ನೋಡಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ, ತೆಳುವಾಗೂ ಇಲ್ಲ ದಪ್ಪನೂ ಇಲ್ಲ. 1 ಟೇಬಲ್ ಸ್ಪೂನಷ್ಟು ಹೂರಣ. ಎಡ್ಜಸ್ಸಲ್ಲಿ ಕೊನೆಯಲ್ಲಿ ಸ್ವಲ್ಪ ನೀರನ್ನ ಸವರ್ಕೋಬೇಕು, ಜಾಸ್ತಿ ಬೇಡ, ಸ್ವಲ್ಪ ಸವರ್ಕೊಂಡ್ರೆ ಸಾಕಾಗುತ್ತೆ. ಈಗ ಎರಡೂ ಕೊನೆಗಳನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಸರಿಯಾಗಿ ಪ್ರೆಸ್ ಮಾಡಲಿಲ್ಲ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡೋವಾಗ ಬಿಟ್ಕೊಂಡ್ಬಿಡುತ್ತೆ, ಓಪನ್ ಆಗೋಗುತ್ತೆ, ಎಣ್ಣೆ ಎಲ್ಲ ಹಾಳಾಗೋಗುತ್ತೆ. ಆಮೇಲೆ ನಿಮಗೆ ಬೇರೆ ಯಾವ ಡಿಸೈನು ಬರಲಿಲ್ಲ ಅಂದರೆ ಇದನ್ನು ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಮುಖ್ಯವಾಗಿ ಎರಡೂ ಕೊನೆಗಳನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಮೊದಲೇ ಹೇಳ್ದಾಗೆ ಎಣ್ಣೆಯಲ್ಲಿ ಫ್ರೈ ಮಾಡೋವಾಗ ಬಿಟ್ಕೊಂಡ್ಬಿಡುತ್ತೆ, ಓಪನ್ ಆಗೋಗುತ್ತೆ. ಅಥವಾ ಫೋರ್ಕಿಂದ ಡಿಸೈನ್ ಕೂಡ ಮಾಡ್ಕೋಬೋದು. ಇದು ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಯಾವುದು ಇಲ್ಲ ಅಂದರೆ ಅಂಗಡಿಯಲ್ಲಿ ಅಚ್ಚು ಸಿಗುತ್ತೆ, ಮೋಳು ಸಿಗುತ್ತೆ, ಅದನ್ನು ತಂದು ಕೂಡ ಉಪಯೋಗ ಮಾಡ್ಬೋದು. ಮುಂದಿನ ಮೆಥಡು ಸಾಂಪ್ರದಾಯಿಕ ಶೈಲಿಯಲ್ಲಿ, ಟ್ರೆಡಿಷ್ನಲ್ ಮೆಥಡಲ್ಲಿ. ನಿಮಗಿದು ಕಷ್ಟ ಅನಿಸಿದ್ರೆ ಮೊದಲು 2 ಮೆಥಡ್ ತೋರಿಸಿದ್ನಲ್ಲ, ಫೋರ್ಕಿಂದ ಅಥವಾ ಪ್ಲೈನ್ ಆಗಿರೋದು, ಅದನ್ನು ಕೂಡ ಫಾಲೋ ಮಾಡ್ಬೋದು. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಸುಮಾರು ಒಂದು 10-10 ಕರ್ಜಿಕಾಯಿನ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಹೋಗಿ. ಎಣ್ಣೆನ ಮೊದಲೇ ಕಾಯಕ್ಕಿಟ್ಕೊಂಡಿದ್ದೆ. ಎಣ್ಣೆ ತುಂಬ ಜಾಸ್ತಿ ಕಾದಿರಬಾರ್ದು. ಜಾಸ್ತಿ ಕಾದಿದ್ದಾಗ ಹಾಕ್ಕೊಂಡ್ರೆ ಬಣ್ಣ ಬರುತ್ತೆ, ಆದರೆ ಒಳಗಡೆ ಚೆನ್ನಾಗಿ ಬೆಂದಿರೋಲ್ಲ, ಕ್ರಿಸ್ಪಿಯಾಗಿ ಬರೋದಿಲ್ಲ, ಗರ್ಗರಿಯಾಗಿ ಬರೋದಿಲ್ಲ. ಹಾಕ್ಕೊಳ್ಳೋವಾಗ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಬೇಯಿಸೋವಾಗ ಕೂಡ ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ, ಅಥವಾ ಸಣ್ಣ ಉರಿಗಿಂತಲೂ ಸ್ವಲ್ಪ ಜಾಸ್ತಿ. ಆಗಾಗ ತಿರುವು ಹಾಕ್ಕೊಳ್ತಾ ಒಂದು ಒಳ್ಳೆ ಬಣ್ಣ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಥವಾ ಕರ್ಕೋಬೇಕು. ಈಗಿದಾಗಿದೆ. ಇಷ್ಟು ಮಟ್ಟಕ್ಕೆ ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಸೆಟ್ ಆಗಲಿಕ್ಕೆ ಸುಮಾರು ಒಂದು 3ರಿಂದ 4 ನಿಮಿಷ ಬೇಕಾಯಿತು. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಈಗ ಗಣಪತಿ ಹಬ್ಬದ ವಿಶೇಷ Karjikayi ತಯಾರಾಗಿದೆ. ಸ್ಟೋರ್ ಮಾಡಂಗಿದ್ರೆ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಅಥವಾ ಸ್ಟೀಲ್ ಬಾಕ್ಸಲ್ಲೂ ಸ್ಟೋರ್ ಮಾಡಿ. ಇದನ್ನು ಸುಮಾರು 1 ತಿಂಗಳಾದರೂ ಸ್ಟೋರ್ ಮಾಡ್ಬೋದು, ಮೆತ್ತಗಾಗೋದಿಲ್ಲ. ರೆಸಿಪಿನ ಪ್ರಯತ್ನ ಮಾಡಂಗಿದ್ರೆ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಹೇಳಿರೋದನ್ನು ಕೇಳಿಸ್ಕೊಳ್ಳಿ. ಪದಾರ್ಥಗಳ ಅಳತೆನ ಕೂಡ ದಯವಿಟ್ಟು ಫಾಲೋ ಮಾಡಿ. ಕೊನೆ ರೆಸಿಪಿ ಸಿಂಪಲ್ ಆಗಿರೋ cabbage palya, ಎಲೆಕೋಸಿನ ಪಲ್ಯ.
ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ 1ರಿಂದ 2 ಚಮಚದಷ್ಟು, ಸಾಸಿವೆ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೋಬೇಕು. ಸಾಸಿವೆ ಚಿಟಪಟ ಅಂದ ನಂತರ ಉದ್ದಿನಬೇಳೆ, ಕಡಲೆಬೇಳೆ ಎರಡೂ ಸಣ್ಣ ಚಮಚದಲ್ಲಿ ತಲಾ ಒಂದೊಂದು ಚಮಚದಷ್ಟು. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಾಗಲಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಎಲೆಗಳು ಸುಮಾರು ಒಂದು 7ರಿಂದ 8ಅಷ್ಟು. ಹಸಿರು ಮೆಣಸಿನ್ಕಾಯಿ ಕರಿಬೇವಿನ ಸೊಪ್ಪನ್ನ ಹಾಕೊಂಡ್ಮೇಲೆ 10 ಸೆಕೆಂಡಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಟ್ ಮಾಡಿ ಇಟ್ಕೊಂಡಿರೋ, ಅಂದರೆ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಎಲೆಕೋಸು ಅಥವಾ ಕ್ಯಾಬೇಜ್ ಸುಮಾರು ಒಂದು 300 ಗ್ರಾಮ್ಸಷ್ಟು ಎಲೆಕೋಸನ್ನ ಉಪಯೋಗ ಮಾಡಿದ್ದೀನಿ. ಇಬ್ಬರಿಗೆ ಒಂದೊತ್ತಿಗೆ ಸಾಕಾಗತ್ತೆ. ಹಸಿ ಬಟಾಣಿ ಸುಮಾರು ಒಂದು 100 ಗ್ರಾಮ್ಸಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆಯಷ್ಟು ಅರಿಶಿನ, ಬ್ಯಾಡಗಿ ಅಚ್ಕಾರದ ಪುಡಿ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು ಕಲಿಸ್ಕೋಬೇಕು. ಇದು ಡ್ರೈ ಪಲ್ಯ, ಒಣ ಪಲ್ಯ. ಎಲೆಕೋಸನ್ನ ಬೇಯಿಸಲಿಕ್ಕೆ ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಎಲೆಕೋಸ್ಗೆ ಸ್ವಲ್ಪ ಉಪ್ಪಿನ ಅಂಶ ಬಿದ್ದರೆ ತಾನೇ ನ್ಯಾಚುರಲ್ ಆಗಿ ನೀರು ಬಿಡುತ್ತೆ, ಅಷ್ಟೇ ಸಾಕಾಗುತ್ತೆ. ಆದರೆ ಒಗ್ಗರಣೆ ಏನಾದರೂ ತುಂಬಾ ಜಾಸ್ತಿ ಡ್ರೈ ಇದ್ದರೆ, ಒಣ ಇದ್ದರೆ ಸ್ವಲ್ಪ ನೀರನ್ನ ಚಿಮುಕ್ಸ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಳ್ಳೋದ್ರಿಂದ ತೇವಾಂಶ ಇರೋದ್ರಿಂದ ತರಕಾರಿ ಬೇಗ ಬೆಂದೋಗುತ್ತೆ. ಮುಚ್ಚಿಡಬೇಕು. ಈಗ ಇದನ್ನು ಸುಮಾರು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ ಅಥವಾ ಲೋ ಫ್ಲೇಮ್ಗಿಂತಲೂ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಒಳ್ಳೆಯದು. ಎಲೆಕೋಸನ್ನ ಬೇಯಿಸಲಿಕ್ಕೆ ಸ್ವಲ್ಪನೂ ನೀರನ್ನ ಹಾಕ್ಕೊಳ್ಳಿಲ್ಲ ಅಂದರೆ ಆಗಾಗ ಕಲಿಸ್ತಾ ಇರಿ, ಇಲ್ಲಾಂದರೆ ತಳ ಸೀದೋಗೋ ಚಾನ್ಸಸ್ ಇರುತ್ತೆ. ಸುಮಾರು ಒಂದು 5ರಿಂದ 6 ನಿಮಿಷ ಆದಮೇಲೆ ಎಲೆಕೋಸು ಅಥವಾ ಕ್ಯಾಬೇಜ್ ಚೆನ್ನಾಗಿ ಬೆಂದಿದೆ. ತುಂಬಾ ಜಾಸ್ತಿ ಓವರ್ ಕುಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿರೋದಿಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೋದು. ಬೆಳಗ್ಗೆ ಸಮಯ ಇಲ್ಲದಿದ್ದಾಗ ತುಂಬಾ ಒಳ್ಳೆಯ ರೆಸಿಪಿ ಇದು. ಎಲೆಕೋಸನ್ನ ಕಟ್ ಮಾಡಿ ರಾತ್ರಿನೇ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ 5 ನಿಮಿಷದಲ್ಲಿ ಮಾಡ್ಕೋಬೋದು. ಚಪಾತಿ, ತಿಳಿ ಸಾರನ್ನು, ಮೊಸರನ್ನ ಎಲ್ಲದರ ಜೊತೆಗೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸಲ. Thank you for watching. ಧನ್ಯವಾದಗಳು.